ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೀಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಡೀಸೆಂಟ್ ಡೌನ್ ಫಾಲ್ ಕಂಡು ಬಂತು, ಎಸ್ಪೆಷಲಿ ತುಂಬಾ ತುಂಬಾ ದಿನದ ನಂತರ. ಸೊ ನೋಡೋಣ, ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾಕೆ ಈ ಡೌನ್ ಫಾಲ್ ಕಂಡು ಬಂದಿರಬಹುದು, ಇದರ ಹಿಂದಿನ ಕಾರಣಗಳೇನು ಅನ್ನೋದನ್ನ ತಿಳ್ಕೊಳ್ಳೋಣ. ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, 269 ಪಾಯಿಂಟ್ಸ್ ಅಥವಾ 1.09% ಡೌನ್ ಫಾಲ್ ಕಂಡು ಬಂದಿದೆ. ಓಪನಿಂಗ್ ಚೆನ್ನಾಗೇ ಇತ್ತು, ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು. ಮಾರ್ಕೆಟ್ ಬಗ್ಗೆ ನಾವು ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದಾಗ ಗಿಫ್ಟ್ ನಿಫ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇತ್ತು, but Asian markets negative trend ಅಲ್ಲಿ ಇದ್ವು. ಸೊ ಕ್ಯೂರಿಯಾಸಿಟಿ ಅಂತೂ ಇತ್ತು ಯಾವ ರೀತಿ ಓಪನ್ ಆಗ್ಬೋದು ಅಂತ. ಅದೇ ರೀತಿ ಪಾಸಿಟಿವ್ ಆಗಿ ಓಪನ್ ಆಯ್ತು. ಗಿಫ್ಟ್ ನಿಫ್ಟಿ ಪಾಸಿಟಿವ್ ಟ್ರೆಂಡ್ ಅನ್ನ ತೋರಿಸಿತ್ತು, ಅದೇ ರೀತಿ ಪಾಸಿಟಿವ್ ಅಲ್ಲೇ ಓಪನ್ ಆಯ್ತು. ನಂತರ ಡೌನ್ ಫಾಲ್ ಕಂಟಿನ್ಯೂ ಆಯ್ತು. ನೋಡ್ಬೋದು, ಎಲ್ಲೂ ಕಮ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನ ಇವತ್ತು ತೋರಿಸ್ಲೇ ಇಲ್ಲ ಅಂತ ಹೇಳ್ಬೋದು. ನಮ್ಮ ಮಾರ್ಕೆಟ್ ಕಂಟಿನ್ಯೂಸ್ ಡೌನ್ ಫಾಲ್, ಅಲ್ಲಲ್ಲಿ ಸ್ವಲ್ಪ ಪುಲ್ ಬ್ಯಾಕ್ ಮಾಡ್ತು, ಬಟ್ ಅದು ಅಷ್ಟೊಂದು ಸ್ಟ್ರಾಂಗ್ ಆಗಿರ್ಲಿಲ್ಲ, ಮತ್ತೆ ಕೆಳಗಡೆನೆ ಹೋಯ್ತು. Overall more than 1% down fall ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನ ಕೊಡ್ತು. ಎಸ್ಪೆಷಲಿ ಜೂನ್ 4ರ ನಂತರ ಅತಿ ದೊಡ್ಡ ಡೌನ್ ಫಾಲ್ ಇರ್ಬೋದು ಅಂದ್ಕೊಳ್ತೀನಿ, ಅಥವಾ ಮಧ್ಯೆ ಯಾವ್ದಾದ್ರು ಬಂದಿದ್ರು ಬಂದಿರ್ಬೋದು. ಆದ್ರೆ ಇತ್ತೀಚೆಗಂತೂ ನೋಡಿಲ್ಲ ನಾವು ಲಾಸ್ಟ್ 2 ವೀಕ್ಸ್ ಇಂದ. ಹಾಗೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ, ಸೊ ಸೆನ್ಸೆಕ್ಸ್ ಅಲ್ಲೂ ಕೂಡ ನೋಡಬಹುದು 738 ಪಾಯಿಂಟ್ಸ್ ಅಥವಾ 0.91% ಡೌನ್ ಫಾಲ್ ಕಂಡು ಬಂದಿದೆ. ಇಲ್ಲಿ ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು. ಇಲ್ಲೂ ಕೂಡ ನೋಡಬಹುದು 343 ಕ್ಲೋಸಿಂಗ್ ಓಪನ್ ನೋಡಬಹುದು 585ಕ್ಕೆ. ಸೊ ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು ಕಂಟಿನ್ಯೂಸ್ ಆಗಿ. ಹಾಗೆ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ನೋಡಬಹುದು ನಿಯರ್ಲಿ 2.5% ಡೌನ್ ಫಾಲ್ ಕಂಡು ಬಂದಿದೆ. ನಂತರ ನಿಫ್ಟಿ 100 ಅಲ್ಲಿ 1.3%, ಹಾಗೆ 200 ಅಲ್ಲಿ 1.4%, ಹಾಗೆ 500 ಅಲ್ಲೂ ಕೂಡ ನೋಡಬಹುದು ಮೋರ್ ದೆನ್ 1.5% ಡೌನ್ ಫಾಲ್ ಕಂಡು ಬಂದಿದೆ. ಮಿಡ್ ಕ್ಯಾಪ್ ಅಲ್ಲಂತೂ 2.5% ಡೌನ್ ಫಾಲ್ ಕಂಡು ಬಂದಿದೆ ಮಿಡ್ ಕ್ಯಾಪ್ 15 ಅಲ್ಲಿ. ಮಿಡ್ ಕ್ಯಾಪ್ 100 ಅಲ್ಲಿ more than 2% down fall, small cap 100 ಅಲ್ಲಿ 2.29% ಡೌನ್ ಫಾಲ್. ನಂತರ ಮಿಡ್ ಕ್ಯಾಪ್ 150ನಲ್ಲಿ ಮೋರ್ ದೆನ್ 2%, ಸ್ಮಾಲ್ ಕ್ಯಾಪ್ ಅಲ್ಲಿ ನಿಯರ್ಲಿ 2.5%, ಹಾಗೆ ಸ್ಮಾಲ್ ಕ್ಯಾಪ್ 250ನಲ್ಲೂ ಕೂಡ ನಿಯರ್ಲಿ ಅಗೇನ್ 2.5% ಹತ್ತತ್ರ. ನಂತರ ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ಗೆ ಬಂದ್ರೆ ಇಲ್ಲೂ ಕೂಡ ಮೋರ್ ದೆನ್ 2% ಡೌನ್ ಫಾಲ್ ಕಂಡು ಬಂದಿದೆ. ಅಂದ್ರೆ ಲಾರ್ಜ್ ಕ್ಯಾಪ್ ನಿಯರ್ಲಿ 1.5% ಡೌನ್ ಆಯ್ತು, ಮಿಡ್ ಕ್ಯಾಪ್ 2% ಅಥವಾ ಅಬೌಟ್ 2% ಡೌನ್ ಆಯ್ತು, ಸ್ಮಾಲ್ ಕ್ಯಾಪ್ ಅಂತೂ ನಿಯರ್ಲಿ 2.5% ವರೆಗೂ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ ಇವತ್ತು. ಓವರ್ ಆಲ್ ಬ್ಲಡ್ ಬಾತ್ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಕಂಡು ಬಂದಿದ್ದು. ಎಸ್ಪೆಷಲಿ ತುಂಬಾ ದಿನದ ನಂತರ, ಅಂದ್ರೆ ಜೂನ್ 4ರ ನಂತರ ಇದೇ ಅತಿ ಹೆಚ್ಚು ಡೌನ್ ಫಾಲ್ ಅಂತಾನೆ ಹೇಳ್ಬೋದು. ಹಾಗೆ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ more than half percent down fall ಕಂಡು ಬಂದಿದೆ. ಆಟೋ ತುಂಬಾನೇ ಡೌನ್ ಆಗಿದೆ ಪರ್ಫಾರ್ಮೆನ್ಸ್ 2.4%. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ 0.79% ಡೌನ್ ಆಗಿದೆ. FMCG ಸ್ವಲ್ಪ ಮಟ್ಟಿಗೆ ಕಡಿಮೆ ಡೌನ್ ಫಾಲ್ ಅಂತಾನೆ ಹೇಳ್ಬೋದು FMCG ನಲ್ಲಿ. ಹಾಗೆ IT ನಲ್ಲೂ ಕೂಡ, IT ಅಂತೂ ಮಧ್ಯಾಹ್ನದವರೆಗೂ ಪಾಸಿಟಿವ್ ಇತ್ತು. ಎಸ್ಪೆಷಲಿ 2 ಗಂಟೆ ನಂತರ ಇಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಯಾಕಂದ್ರೆ ಇನ್ಫೋಸಿಸ್ ನ ನಂಬರ್ಸ್ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನೇ ಕ್ರಿಯೇಟ್ ಮಾಡಿತ್ತು ಅಂತಾನೆ ಹೇಳ್ಬೋದು. ಬಟ್ ನಂತರ ಡೌನ್ ಫಾಲ್ ಅಲ್ಲೂ ಕೂಡ ಕಂಡು ಬಂತು. FMCG and Nifty IT ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ಅಂತಾನೆ ಹೇಳ್ಬೋದು ಇವತ್ತಿನ ಈ ಪರ್ಫಾರ್ಮೆನ್ಸ್ ಅನ್ನ. ಯಾಕಂದ್ರೆ ಬೇರೆ ಕಡೆ ಮೋರ್ ದೆನ್ 1%, 2% ಈ ರೀತಿ ಡೌನ್ ಫಾಲ್ ಇರುವಾಗ ಇಲ್ಲಿ 0.2% ಡೌನ್ ಅಂದ್ರೆ ಅದು ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಅಂದ್ಕೊಳ್ಬೋದು. ಮೀಡಿಯಾ ಮೋರ್ ದೆನ್ 2% ಡೌನ್ ಇದೆ. ಮೆಟಲ್ ತುಂಬಾನೇ ಡೌನ್ ಆಗಿದೆ ಇವತ್ತು, ನಿಯರ್ಲಿ 4% ಡೌನ್ ಆಗಿದೆ.
ಫಾರ್ಮಾ ಕೂಡ 1.5%ಗಿಂತ ಜಾಸ್ತಿ ಡೌನ್ ಆಗಿದೆ. PSU ಬ್ಯಾಂಕ್ಗಳು ಕೂಡ ನಿಯರ್ಲಿ 1.5% ಡೌನ್ ಆಗಿದೆ. ಪ್ರೈವೇಟ್ ಬ್ಯಾಂಕ್ಗಳು 0.85% down, realty more than 2% down, ಹಾಗೆ health care 1.7% down, consumer durables nearly 2% down ಆಗಿದೆ. ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಕೂಡ ನಿಯರ್ಲಿ 3% ಡೌನ್ ಇದೆ. ಅಂದ್ರೆ ಮೆಜಾರಿಟಿ ಇಂಡೆಕ್ಸ್ಗಳು ಎಲ್ಲಾನು ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಮೆಜಾರಿಟಿ ಅನ್ನೋದಕ್ಕಿಂತ ಎಲ್ಲ ಇಂಡೆಕ್ಸ್ಗಳು ಅಂತ ಹೇಳ್ಬೋದು. ಯಾಕಂದ್ರೆ ಸೊ ಯಾವುದು ಕೂಡ ಗ್ರೀನ್ ಅಲ್ಲಿ ಕಾಣ್ತಾ ಇಲ್ಲ ಇಂಡಿಯಾ ವಿಕ್ಸ್ ಬಿಟ್ರೆ. ವಿಕ್ಸ್ ಅಂದ್ರೆ ವಾಲಟಿಲಿಟಿ ಇಂಡೆಕ್ಸ್, ಅದು ಯೂಶುವಲಿ ಮಾರ್ಕೆಟ್ಗೆ ಅಗೇನೆಸ್ಟ್ ಆಗಿರುತ್ತೆ, ಅದೇನು ಶೇರ್ ಅಲ್ಲ. ಅದನ್ನ ಬಿಟ್ರೆ ಇನ್ಯಾವುದು ಗ್ರೀನ್ ಅಲ್ಲಿ ಕಾಣ್ತಾನೆ ಇಲ್ಲ ನೋಡಬಹುದು. ಹಾಗಂತ ಇಂಡಿವಿಜುವಲ್ ಸ್ಟಾಕ್ ಗಳು ಗ್ರೀನ್ ಅಲ್ಲಿ ಇಲ್ಲ ಅಂತಲ್ಲ, ಇಂಡಿವಿಜುವಲ್ ಸ್ಟಾಕ್ ಗಳು ಹಲವು ಗ್ರೀನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಬಟ್ ಇಂಡೆಕ್ಸ್ ಗಳಂತೂ ಯಾವುದೇ ಇಂಡೆಕ್ಸ್ ಕೂಡ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿಲ್ಲ, ಎಲ್ಲ ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ ಇವತ್ತು, ಅದನ್ನ ನೋಡಬಹುದು. ಹಾಗಾದ್ರೆ ಇದರ ಹಿಂದಿನ ಕಾರಣಗಳೇನಿರ್ಬೋದು? ಸೊ ನಾವು ಆ ಕಡೆ ಒಂದ್ಸಲ ಗಮನ ಹರಿಸೋದಾದ್ರೆ, ಸೊ ಮೊದಲಿಗೆ ನಾವು ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಇವತ್ತು ಪರ್ಫಾರ್ಮ್ ಮಾಡಿದೆ ಅನ್ನೋದನ್ನ ನೋಡೋದಾದ್ರೆ, ಸೊ ಕ್ಲಿಯರ್ ನೋಡಬಹುದು. ಮೇಜರ್ ಇಂಡೈಸಸ್ ಗಳನ್ನ ಓಪನ್ ಮಾಡಿದೀನಿ. ಅಮೆರಿಕನ್ ಮಾರ್ಕೆಟ್ಸ್ ಆಗ್ಬೋದು, ಅಮೆರಿಕನ್ ಮಾರ್ಕೆಟ್ಸ್ ನಿನ್ನೆಯ ಪರ್ಫಾರ್ಮೆನ್ಸ್, ಬಟ್ ಯುರೋಪಿಯನ್ ಮಾರ್ಕೆಟ್ಸ್ ನೋಡಬಹುದು, ಎಲ್ಲ ಕೂಡ ರೆಡ್ ಅಲ್ಲೇ ಕಾಣ್ತಿದ್ದಾವೆ ಇವತ್ತು. ಸೊ ಯಾವುದು ಪಾಸಿಟಿವ್ ಆಗೇ ಇಲ್ಲ ಸುಮಾರು ಮಾರ್ಕೆಟ್ಗಳು. ಇಲ್ಲೆಲ್ಲೋ ರಷ್ಯಾದು ಮಾತ್ರ ಪಾಸಿಟಿವ್ ಇದೆ, ನಂತರ ಬುಡಾಪೆಸ್ಟ್ ಸ್ವಲ್ಪ ಪಾಸಿಟಿವ್ ಅಲ್ಲಿ ಇದೆ. ನಂತರ ನೋಡಬಹುದು, majority 90% of the markets ಇವತ್ತು ಡೌನ್ ಅಲ್ಲೇ ಟ್ರೇಡ್ ಆಗಿದ್ದಾವೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಸೊ ಕೆಲವೇ ಕೆಲವು ಮಾರ್ಕೆಟ್ಗಳು, ಬೆರಳೆಣಿಕೆ ಎಷ್ಟು ಅಂತ ಹೇಳ್ಬೋದು, ಅಷ್ಟು ಮಾತ್ರ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಇನ್ನೆಲ್ಲಾನು ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ ಇವತ್ತು ಗ್ಲೋಬಲ್ ಮಾರ್ಕೆಟ್ಸ್. ನಂತರ ಡೌ ಜೋನ್ಸ್ ಫ್ಯೂಚರ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ ಅನ್ನೋದನ್ನು ಕೂಡ ನೋಡಬಹುದು. ಇದು ಅಮೆರಿಕನ್ ಮಾರ್ಕೆಟ್ ನ ಫ್ಯೂಚರ್ಸ್, ಡೌ ಜೋನ್ಸ್ ಅಲ್ಲ, ಡೌ ಜೋನ್ಸ್ ಫ್ಯೂಚರ್ಸ್. ಹೇಗೆ ನಾವು ಗಿಫ್ಟ್ ನಿಫ್ಟಿ ಚೆಕ್ ಮಾಡ್ತೀವೋ ಆ ರೀತಿ. ಇಲ್ಲೂ ಕೂಡ ನೋಡಬಹುದು, 84 ಪಾಯಿಂಟ್ಸ್ ಡೌನ್ ಇದೆ. ಆದ್ರೆ ಮಧ್ಯೆ 130 ಪಾಯಿಂಟ್ಸ್ ವರೆಗೂ ಕೂಡ ಡೌನ್ ಫಾಲ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದಾಗ ಅರೌಂಡ್ 40-42 ಪಾಯಿಂಟ್ಸ್ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿತ್ತು. ಬಟ್ ನಂತರ ನೋಡಬಹುದು ಯಾವ ರೀತಿ ಡೌನ್ ಫಾಲ್ ಡೌ ಜೋನ್ಸ್ ಫ್ಯೂಚರ್ ಅಲ್ಲಿ ಕಂಡು ಬಂದಿದೆ ಅಂತ. ಸೊ ಎಲ್ಲಿಂದನೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಮೇಲೆ ಬಿದ್ದಿದೆ. ಇದು ಮೊದಲನೇ ಕಾರಣ. ಗ್ಲೋಬಲ್ ಮಾರ್ಕೆಟ್ಸ್ ಎಲ್ಲಾನು ಕೂಡ ಇವತ್ತು ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ, ರೆಡ್ ಅಲ್ಲೇ ಟ್ರೇಡ್ ಆಗ್ತಿದ್ದಾವೆ. ಅದು ನಮ್ಮ ಮಾರ್ಕೆಟ್ ಮೇಲೂ ಕೂಡ ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ ಅನ್ನು ಮಾಡಿದ್ದಾವೆ ಅಂತ ಹೇಳ್ಬೋದು ಇವತ್ತು. ಆಕ್ಚುಲಿ ಹಾಗಾದ್ರೆ ಗ್ಲೋಬಲ್ ಮಾರ್ಕೆಟ್ಸ್ ನೆಗೆಟಿವ್ ಆಗ್ಲಿಕ್ಕೆ ಏನಾದರೂ ಸ್ಪೆಸಿಫಿಕ್ ಕಾರಣ ಇದೆಯಾ? ಅದನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, ಎಸ್ಪೆಷಲಿ ಟ್ರಂಪ್ ಅವರ ವಾರ್ನಿಂಗ್ ಬಗ್ಗೆ. ಡೊನಾಲ್ಡ್ ಟ್ರಂಪ್ ಅವರು ಫೆಡರಲ್ ರಿಸರ್ವ್ ಚೇರ್ ಜೆರೋಮ್ ಪವೆಲ್ ಅವರಿಗೆ ವಾರ್ನ್ ಮಾಡ್ಬಿಟ್ಟಿದ್ದಾರೆ, ನೀವು ಎಲೆಕ್ಷನ್ ಮುಂಚೆ ರೇಟ್ ಕಟ್ ಮಾಡಬಾರ್ದು ಅಂತ. ಸೊ ಮೇ ಬಿ ಇದೇನಾದ್ರೂ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು. ಯಾಕಂದ್ರೆ ನಿನ್ನೆ ಅಮೆರಿಕನ್ ಮಾರ್ಕೆಟ್ ಡೌನ್ ಅಲ್ಲೇ ಪರ್ಫಾರ್ಮ್ ಮಾಡಿದೆ. ಸೊ ಇಲ್ಲೂ ಕೂಡ ನೋಡಬಹುದು, "Trump turns up heat on Fed ahead of expected rate cuts. It's something that they" ಮುಂದಕ್ಕಿದೆ news. So may be ಇದು ಗ್ಲೋಬಲ್ ಮಾರ್ಕೆಟ್ಸ್ ಮೇಲೆ ಎಫೆಕ್ಟ್ ಅನ್ನ ಮಾಡಿರ್ಬೋದು, ಅದರಿಂದ ಎಲ್ಲಾನು ಕೂಡ ರೆಡ್ ಅಲ್ಲಿ ಟ್ರೇಡ್ ಆಗಿರ್ಬೋದು. ಸೊ ನಂತರ ಇನ್ನ ನಮ್ಮ ಇಂಡಿಯಾಕ್ಕೆ ಬರೋದಾದ್ರೆ, ಅದು ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರುವಂತ ಇವೆಂಟ್ ಬಜೆಟ್. ಮಂಗಳವಾರ ಬಜೆಟ್ ಇರುತ್ತೆ. ಬಜೆಟ್ಗೆ ಮುಂಚೆ ಎಸ್ಪೆಷಲಿ ದೊಡ್ಡ ಇವೆಂಟ್ ಇದು. ಶಾರ್ಟ್ ಟರ್ಮ್ ಟ್ರೇಡರ್ಸ್ ತಮ್ಮ ಪೊಸಿಷನ್ ಗಳನ್ನ ಸ್ಕ್ವೇರ್ ಆಫ್ ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ಅದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು. ಜೊತೆಗೆ FIIs DIIs activities ಯಾವ ರೀತಿ ಇದೆ ಇವತ್ತು ಅನ್ನೋದನ್ನು ಕೂಡ ನಾವು ನೋಡಬೇಕಾಗುತ್ತೆ. ಸೊ ಅದು ಡೇಟಾ ಅಂತೂ ರಿಲೀಸ್ ಆಗೋದು ಲೇಟ್ ಆಗುತ್ತೆ. ನೋಡೋಣ, ಮಾರ್ನಿಂಗ್ ಅಥವಾ ನಾಳೆ ಚೆಕ್ ಮಾಡೋಣ ಅದನ್ನು ಕೂಡ. ಸೊ ಬಜೆಟ್ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಯಾಕೆಂತಂದ್ರೆ ಕೀ ಇವೆಂಟ್ ಆಗಿರೋದ್ರಿಂದ ಯೂಶುವಲಿ ತಮ್ಮ ಪೊಸಿಷನ್ಸ್ ನ ಕಂಟಿನ್ಯೂ ಮಾಡೋದಕ್ಕಿಂತ ಸ್ಕ್ವೇರ್ ಆಫ್ ಮಾಡೋದು ಬೆಟರ್. ಯಾಕಂದ್ರೆ ನೆಕ್ಸ್ಟ್ 2 ಡೇಸ್ ರಜೆ ಇರುತ್ತೆ ಮಾರ್ಕೆಟ್. 2 ಡೇಸ್ ಅಲ್ಲಿ ಯಾವ ಅಪ್ಡೇಟ್ ಬೇಕಿದ್ರೂ ಬರ್ಬೋದು. ನಂತರ ಸೋಮವಾರದ ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಆ ಎಲ್ಲ ರಿಸ್ಕ್ ಅನ್ನು ಅರ್ಥ ಮಾಡ್ಕೊಂಡು ಶಾರ್ಟ್ ಟರ್ಮರ್ಸ್ ಪ್ರಾಫಿಟ್ ಬುಕ್ ಅನ್ನ ಮಾಡಿರುವಂತ ಸಾಧ್ಯತೆಗಳು ಕೂಡ ಇದ್ದೇ ಇರುತ್ತೆ. ನಿನ್ನೆ ಈಗಾಗಲೇ ನಾನು ಡಿಫೆನ್ಸ್ ಅಂಡ್ ರೈಲ್ವೆ ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೆ. ಅದರಲ್ಲೂ ಕೂಡ ಸೇಮ್ ರೀಸನ್ಸ್, ಬಜೆಟ್ ನ ಕಾರಣಕ್ಕೆ ಶಾರ್ಟ್ ಟರ್ಮ್ ಎಕ್ಸಿಟ್ ಆಗಿರ್ತಾರೆ ಅನ್ನೋದು. ಸೊ ಇವತ್ತು ಮಾರ್ಕೆಟ್ ಅಲ್ಲೂ ಕೂಡ ಅಷ್ಟೇ. ಯಾಕಂದ್ರೆ ಸರ್ಕಾರ ಯಾವ ರೀತಿ ಆದ್ಯತೆಗಳನ್ನ ಕೊಡುತ್ತೆ ಬಜೆಟ್ ಅಲ್ಲಿ ಅನ್ನೋದ್ರ ಬಗ್ಗೆ ಯಾರಿಗೂ ಮಾಹಿತಿ ಇರೋದಿಲ್ಲ. ಒನ್ಸ್ ನಿರ್ಮಲಾ ಸೀತಾರಾಮನ್ ಅವರ ಬಾಯಿಂದ ಬಜೆಟ್ ಬಂದಾಗ್ಲೇ, ಅಂದ್ರೆ ಬಜೆಟ್ ಬಗ್ಗೆ ಅವರು ಅನೌನ್ಸ್ಮೆಂಟ್ ಮಾಡಿದ್ಮೇಲೆ ಗೊತ್ತಾಗೋದು. ಅಲ್ಲಿ ಒಳ್ಳೆ ವಿಚಾರಗಳಿರುತ್ತೋ ಅಥವಾ ಡಿಸಪಾಯಿಂಟ್ಮೆಂಟ್ ಇರುತ್ತೋ ಗೊತ್ತಿಲ್ಲ. ಹಾಗಾಗಿ ತಮ್ಮ ಪೊಸಿಷನ್ಸ್ ಅನ್ನ ಕ್ಯಾರಿ ಮಾಡೋದು ರಿಸ್ಕ್ ಅಂತ ಬಯಸುವಂತವ್ರು ಸ್ಕ್ವೇರ್ ಆಫ್ ಕೂಡ ಮಾಡಿರ್ತಾರೆ. ಸೊ ಅದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿರುವಂತ ಚಾನ್ಸಸ್ ಇದೆ. ಇನ್ನು ಉಳಿದಂತೆ ನೆಕ್ಸ್ಟ್ ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಎಸ್ಪೆಷಲಿ ಮೈಕ್ರೋಸಾಫ್ಟ್ ಔಟೇಜ್ ಬಗ್ಗೆ ನೀವು ಈಗಾಗಲೇ ನೋಡಿರ್ಬೋದು. ಸೊ ಈ ರೀತಿ ಸ್ಕ್ರೀನ್ಗಳು ಸುಮಾರು ಸಿಸ್ಟಮ್ಸ್ ಗಳಲ್ಲಿ ಬಂದಿದೆ. ತುಂಬಾನೇ ಇಂಪ್ಯಾಕ್ಟ್ ಆಗಿದೆ throughout the globe, not only India, throughout the globe ಈ ಇಂಪ್ಯಾಕ್ಟ್ ಆಗಿದೆ. ನೋಡೋದು, blue screen of death due to CrowdStrike error. ಇದರಿಂದ ಸಾಕಷ್ಟು ಇಂಪ್ಯಾಕ್ಟ್ ಆಗಿದೆ. ನೀವು ನೋಡ್ತಾ ಹೋದ್ರೆ ಸ್ಟಾಕ್ ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಆಗಿದೆ. Airlines, bank, stock market, here is list of services affected due to CrowdStrike blue screen error. ನೋಡ್ಬೋದು, ಸ್ಪೈಸ್ ಜೆಟ್ ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ನಂತರ ಇಂಡಿಗೋ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಡೆಲ್ಲಿ ಏರ್ಪೋರ್ಟ್, ಫಾರಿನ್ ಏರ್ಲೈನ್ಸ್ ಗಳು ಕೂಡ ನೋಡಬಹುದು. ಅಮೆರಿಕನ್ ಏರ್ಲೈನ್ಸ್, ಡೆಲ್ಟಾ, ಯುನೈಟೆಡ್, ಫ್ರಂಟಿಯರ್ ಸುಮಾರು ಇದಾವೆ. ಸೊ ಏರ್ಪೋರ್ಟ್ ಗಳು ಕೂಡ ನೋಡಬಹುದು. ಈ ಎಲ್ಲವೂ ಕೂಡ ಇವತ್ತು ಇದರ ಸಮಸ್ಯೆಯಿಂದ ಮುಳುಗಿದ್ದಾವೆ ಅಂತಾನೆ ಹೇಳ್ಬೋದು. ನಂತರ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಕೂಡ ಏಂಜಲ್ ಒನ್, ಫೈವ್ ಪೈಸಾ ಇವರುಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಆಗಿದೆ. ಟ್ರೇಡರ್ಸ್ ಮೇಲೆ, ಏಂಜಲ್ ಒನ್ ಅಂಡ್ ಫೈವ್ ಪೈಸಾದಲ್ಲಿ ಟ್ರೇಡ್ ಮಾಡಿದಂತವರ ಮೇಲೂ ಕೂಡ ಇದು ಇಂಪ್ಯಾಕ್ಟ್ ಮಾಡಿದೆ. NSE BSE ಅಲ್ಲಿ ಯಾವುದೇ ರೀತಿಯ ಎಫೆಕ್ಟ್ ಆಗಿಲ್ಲ. ನೋಡಬಹುದು, NSE BSE says we are fine. So ಸಾಕಷ್ಟು ಔಟೇಜ್ ಅನ್ನ ಇವತ್ತು ಕ್ರಿಯೇಟ್ ಮಾಡಿದೆ ಮೈಕ್ರೋಸಾಫ್ಟ್ ಅಂತಾನೆ ಹೇಳ್ಬೋದು. ಸೊ ಇದರ ಇಂಪ್ಯಾಕ್ಟ್ ಮಾತ್ರ ಇವತ್ತು ತುಂಬಾನೇ ಸುದ್ದಿ ಮಾಡ್ತು ಮಾರ್ಕೆಟ್ ಅಲ್ಲಿ, ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ, ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ. ಸೊ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ ನೋಡಬಹುದು, this is not a cyber attack. Microsoft ನ ಕ್ರೌಡ್ ಸ್ಟ್ರೈಕ್ CEO ಅವರು ಬಂದು ಹೇಳಿದ್ದಾರೆ, ಇದು ಸೈಬರ್ ಅಟ್ಯಾಕ್ ಅಲ್ಲ, ಕ್ರೌಡ್ ಸ್ಟ್ರೈಕ್ ಎರರ್ ಅಷ್ಟೇ ಅಂತ ಹೇಳಿದ್ದಾರೆ. ಇದು ಒಂದು ಸ್ವಲ್ಪ ರಿಲೀಫ್ ಕೊಡುವಂತ ನ್ಯೂಸ್ ಅಂತಾನೆ ಹೇಳ್ಬೋದು. ನೋಡೋಣ, ಬಹುಶಃ ಇಷ್ಟಲ್ಲಿ ಎಲ್ಲಾನು ಕೂಡ ಸಾಲ್ವ್ ಆಗಿರುತ್ತೆ ಇವತ್ತು. ಇವತ್ತಿನ ಡೌನ್ ಫಾಲ್ಗೆ ಈ ಎರಡು ಮೇಜರ್ ರೀಸನ್ಗಳು, ಗ್ಲೋಬಲ್ ಮಾರ್ಕೆಟ್ ಹಾಗೂ ಟ್ರಂಪ್ ಅವರ ವಾರ್ನಿಂಗ್ ರೇಟ್ ಕಟ್ ಬಗ್ಗೆ. ಸೊ ಅದೆರಡು ಕೂಡ ಒಂದೇ ನ್ಯೂಸ್ಗೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರ ಮಾತಿನಿಂದ ಅದರ ಇಂಪ್ಯಾಕ್ಟ್ ಗ್ಲೋಬಲ್ ಮಾರ್ಕೆಟ್ಸ್ ಮೇಲೆ ಬಿದ್ದಿದೆ ಅಂತ ಹೇಳ್ಬೋದು. ನಂತರ ಬಜೆಟ್ ಎಕ್ಸ್ಪೆಕ್ಟೇಷನ್ಸ್ ಹಾಗೆ ಎಸ್ಟಿಮೇಷನ್ಸ್, ರಿಸ್ಕ್ ಬೇಡ ಅನ್ನೋರು ಇವತ್ತು ತಮ್ಮ ಪೊಸಿಷನ್ಸ್ ನ ಸ್ಕ್ವೇರ್ ಆಫ್ ಕೂಡ ಮಾಡಿರುವಂತ ಚಾನ್ಸಸ್ ಇದೆ. ಇನ್ನು ಸಾಕಷ್ಟು ಸಣ್ಣ ಪುಟ್ಟ ರೀಸನ್ಗಳು ಇರ್ತವೆ, ಇಲ್ಲ ಅಂತ ಏನಲ್ಲ. ಸೊ ಮೇಜರ್ ಆಗಿ ಈ ಎರಡು. ಇನ್ನು ಯಾವ್ದಾದ್ರು ನಿಮಗೆ ಗೊತ್ತಿದ್ರೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಹಾಗೂ ಅವುಗಳ ನ್ಯೂಸ್ನ ಬಗ್ಗೆ ತಿಳ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.